ಎಲ್ರಿಗೂ ನಮಸ್ಕಾರ. ನಾನು ವೀರು ಪಾಟೀಲ್. ನಾನು ಪಾರ್ವತಿ ಆಪ್ಟಿಕಲ್ಸ್ಗೆ ಕಳೆದ ಹದಿಮೂರು ವರ್ಷಗಳಿಂದ ಕಸ್ಟಮರ್. ಆ್ಯಕ್ಚುಲಿ ನಾನು ಸ್ಪೆಕ್ಟ್ ಯೂಸ್ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ ನಾನು ಹೊರಗಡೆ ಎಲ್ಲೂ ಕೂಡ ಸ್ಪೆಕ್ಟ್ ತೊಗೊಂಡಿಲ್ಲ. ತುಂಬ ಕಂಫರ್ಟಬಲು, ಚೆನ್ನಾಗಿ ಸರ್ವಿಸ್ ಇದೆ, ಜೊತೆಗೆ ಕ್ವಾಲಿಟಿ ಇದೆ. ಸೊ ಹಂಗಾಗಿ ನಾನು ಎಲ್ಲೂ ಹೋಗದೆ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ಆ್ಯಕ್ಚುಲಿ ನಾನು ಮೂರು ಕನ್ನಡಕಗಳನ್ನ ಆರ್ಡರ್ ಕೊಟ್ಟಿದ್ದೀನಿ. ಎರಡು ಬಂದು ಸನ್ ಗ್ಲಾಸಸ್ಸು ಮತ್ತು ಇನ್ನೊಂದು ರೆಗ್ಯುಲರ್ ಗ್ಲಾಸಸ್ಸು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ನಾನು ಗ್ಲಾಸು ಏನು ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ ಆ್ಯಕ್ಚುಲಿ ಎಲ್ಲಿ ತೊಗೊಂಡೆ ಅಂತ. ನಾನೊಂದು ರೇಟ್ ಹೇಳ್ತಿರ್ತೀನಿ, ಫಾರ್ ಎಕ್ಸಾಂಪಲ್ ತೌಸಂಡ್ ರುಪೀಸ್ ಅಂತ. ಸೊ ಅದೇ ಸೇಮ್ ಫ್ರೇಮು ಹೊರಗಡೆ ನೀವೆಲ್ಲರೂ ತೊಗೊಳಕ್ಕೆ ಹೋದರೆ ಎರಡು ಎರಡು ಸಾವಿರದ ಇನ್ನೂರು ರೂಪಾಯಿ ಮೇಲಿರುತ್ತೆ. ಅಂದರೆ sixty four forty to fifty percent ಜಾಸ್ತಿ ಇರುತ್ತೆ ಹೊರಗಡೆ. ಸೊ ನಾನು ಯಾಕೆ ಜನಗಳಿಗೆ ರೆಕಮೆಂಡ್ ಮಾಡ್ತೀನಿ ಅಂತಂದರೆ, ಖಂಡಿತ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ ಅಂತಂದರೆ Mahesh ಅವರು. ಆ ಒಂದು ಫೀಲ್ಡಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋಂಥ ಮನುಷ್ಯ. ತುಂಬ ಕಂಫರ್ಟಬಲ್ ಆಗಿ ಚೆನ್ನಾಗಿ ಮಾತಾಡ್ತಾರೆ, ಸರ್ವಿಸ್ ಕೂಡ ಹಾಗೆ ಇರುತ್ತೆ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಲೈಟ್ ಕಲರ್ ಒಂದು ಇದನ್ನು ಬುಕ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ಜಾಸ್ತಿ ಕಾರು ಡ್ರೈವಿಂಗ್ ಮಾಡ್ತಾ ಇರ್ತೀನಿ. ಸೊ ಇದು ಆ್ಯಕ್ಚುಲಿ ತುಂಬ ಬಿಸಿಲಿರೋಂಥ ಟೈಮಲ್ಲಿ ಇದನ್ನು ಬಳಸ್ಬೋದು. ಇದೊಂದು ಇದು ಅಷ್ಟೇ ತುಂಬ ಕಂಫರ್ಟಬಲ್ ಇದೆ. ಯಾರು ಕೂಡ ಇದೊಂದು ಏನು ಟೆಸ್ಟೆಡ್ ಗ್ಲಾಸ್ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕಂಫರ್ಟಬಲ್ ಅಂದರೆ ತುಂಬ ಕಂಫರ್ಟಬಲ್, ಮತ್ತು ನಮಗೂ ಗ್ರ್ಯಾಂಡ್ ಲುಕಿಂಗ್ ಕೊಡುತ್ತೆ. ಇದೊಂದು ಎರಡು ಬುಕ್ ಮಾಡಿದ್ದೀನಿ. ಅದರ ಜೊತೆಗೆ ಆ್ಯಸ್ ಯೂಶುವಲ್ ಇದೊಂದು ನನ್ನ ರೆಗ್ಯುಲರ್ ಆ್ಯಕ್ಚುಲಿ ಗ್ಲಾಸ್. ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ಹೇಳ್ಬೇಕು. ತುಂಬ ಚೆನ್ನಾಗಿದೆ. ನಾನು ಹೈಲಿ ಲೆಕ್ಕ ಹೈಲಿ ರೆಕಮೆಂಡ್ ಮಾಡ್ತಾ ಇದ್ದೀನಿ. Parvathi Optics is the best optics ಅಂತ ನಾನು ಹೇಳ್ತೀನಿ. Thank you so much.